ನಮಸ್ಕಾರ ಸ್ನೇಹಿತರೆ, ಎ ಎಸ್ ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ಬೆಂಗಳೂರು ಹತ್ತಿರ ಇರೋ ಮುಕ್ತಿನಾಗ ಕ್ಷೇತ್ರದ ಬಗ್ಗೆ ನನಗೆ ಗೊತ್ತಿರೋ ಮಾಹಿತಿಗಳನ್ನು ತಿಳಿಸೋಣ ಅಂದ್ಕೊಂಡಿದ್ದೀನಿ. ಇದು ಇರೋದು ಬೆಂಗಳೂರು ಬಸ್ ಸ್ಟ್ಯಾಂಡಿಂದ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ. ಬ್ಯಾಂಗ್ಳೂರು ಮೈಸೂರು ರೋಡಿಂದ ಫೈವ್ ಕಿಲೋಮೀಟರ್ಸ್ ಒಳಗೆ, ಕೆಂಗೇರಿ ಪಾಸ್ ಆದಮೇಲೆ ದೊಡ್ಡ ಆಲದ ಮರ ಬರುತ್ತಲ್ಲ, ಅದ್ರ ಅದ್ರ ಹತ್ತಿರ ಬರುತ್ತೆ ಇದು ಈ ಕ್ಷೇತ್ರ. ಇದರ ಸಂಸ್ಥಾಪಕ ಸುಬ್ರಹ್ಮಣ್ಯ ದೈವಜ್ಞ ಸುಬ್ರಹ್ಮಣ್ಯ ಶಾಸ್ತ್ರಿಯವರು. ಅವರು ಈಗಿಲ್ಲ. ಮುಂಚೆ ಅವರು ವಿಜಯ ಕಾಲೇಜಲ್ಲಿ ಕಾಮರ್ಸ್ ಪ್ರೊಫೆಸರ್ ಆಗಿ ಎಷ್ಟೋ ಬುಕ್ಸ್ಗಳನ್ನೆಲ್ಲ ಬರೆದಿದ್ದಾರೆ. ಅವ್ರ ಕನಸಿನಲ್ಲಿ ನಾಗ ಬಂದುಬಿಟ್ಟು ಈ ಜಾಗದಲ್ಲಿ ಜನರಿಗೆಲ್ಲ ಒಳ್ಳೆಯದಾಗುವಂಥ ಒಂದು ಒಳ್ಳೆ ಕ್ಷೇತ್ರನ ನೀನು ಸ್ಥಾಪನೆ ಮಾಡಬೇಕು ಅಂತ ಹೇಳಿದಾಗ ಅವರು ಈ ಜಾಗನ ತಗೊಂಡಿದ್ರಂತೆ. ಮ ಅದನ್ನು ಮುಂದುವರ್ಸ್ಕೊಂಡು ಧೈರ್ಯ ಮಾಡಿ ಮುಂದುವರ್ಸ್ಕೊಂಡು ಬಂದಿದ್ದು. ಈಗ ಅವರ ಧರ್ಮಪತ್ನಿ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ ಶಾಸ್ತ್ರಿ, ನಿಮಗೆ ಎಲ್ಲರಿಗೂ ಗೌರಿ ಅಮ್ಮ ಅಂತಲೇ ಅವರು ಫೇಮಸ್ ಆಗಿರೋದು. ಟಿ ವಿ ಶೋಸಲ್ಲಿ ಬರ್ತಾನೆ ಇರ್ತಾರೆ, ಎಲ್ಲ ಚಾನೆಲ್ಗಳಲ್ಲೂ ಯೂಶ್ವಲಿ ನಾವು ಅವರನ್ನು ನೋಡಿರ್ತೀವಿ. ಇವರು ಆಯುರ್ವೇದ ಡಾಕ್ಟ್ರು. ಸಿಂಪಲ್ ಹೋಮ್ ರೆಮಿಡೀಸ್ ಇಂದ ಹೇಗೆ ನಾವು ನಮ್ಮ ಆರೋಗ್ಯನೆಲ್ಲ ಕಾಪಾಡ್ಕೊಳ್ಬೋದು ಅಂತ ಹೇಳಿ ಹೇಳಿಕೊಡೋದ್ರಿಂದ ಅವರು ತುಂಬಾ ಫೇಮಸ್ ಆಗಿದ್ದಾರೆ. ಅವ್ರು ಹೇಳೋ ಎಲ್ಲ ಟಿಪ್ಸ್ ಎಲ್ಲ ಜನಕ್ಕೆ ತುಂಬ ಇಷ್ಟನೇ ಆಗತ್ತೆ. ಈ ಕ್ಷೇತ್ರ ಎರಡು ಸಾವಿರದ ಮೂರರಲ್ಲಿ ಶುರುವಾಗಿದ್ದಂತೆ. ಒಂದು ಏಕಶಿಲಾ ನಾಗ ಪ್ರತಿಮೆ ಇದು. ಸುಬ್ರಹ್ಮಣ್ಯ ಸ್ವಾಮಿನೇ ನಾಗನ ರೂಪದಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ಸೊ ಈ ಕ್ಷೇತ್ರದ ಮಹಿಮೆ ಏನಂತಂದರೆ, ನಾವು ಭಕ್ತರು ಏನು ಹೇಳ್ಕೊಂಡು ಹೋದರೂ ಯೂಶ್ವಲಿ ಅದು ಸಮಸ್ಯೆ ಹೇಳ್ಕೊಂಡು ಹೋಗಿ ನಾನು ಹೀಗೆ ಮಾಡಿಸ್ತೀನಿ ಅಂದ್ಕೊಂಡು ಹೋದರೆ ಅದು ಪರಿಹಾರ ಆಗಿ ಅವರಿಗೆ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಇಲ್ಲಿ ವಿಶೇಷ ಪೂಜೆ ದಿನನಿತ್ಯ ನಡೆಯೋ ಎಲ್ಲ ಅಭಿಷೇಕ ಎಲ್ಲ ಅಲ್ಲದೆ ನಾಗ ಪ್ರತಿಷ್ಠಾಪನೆ ಇದೆ, ಆ ಮಾಡ್ತಾರೆ. ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಅವೆಲ್ಲ ಸಹ ನಡೆಯುತ್ತೆ. ಯಾವುದೇ ಸರ್ಪದೋಷ, ನಾಗದೋಷ ಏನೇ ಇದ್ರೂ ಆ ಥರ ಎಲ್ಲ ಪೂಜೆಗಳನ್ನು ಮಾಡಿಸಿ ಇಲ್ಲಿ ವಿಧಿವತ್ತಾಗಿ ಪುರೋಹಿತರ ಕೈನಲ್ಲೇ ಮಾಡಿಸ್ತಾರೆ. ಸೊ ಏನೇ ಆರೋಗ್ಯ ಸಮಸ್ಯೆ ಇರಲಿ, ಈಗ ಮಕ್ಕಳಾಗದೇ ಇದ್ದರೆ ಆ ಥರ ಏನಾದರೂ ತೊಂದರೆಗಳಿದ್ದರೆ, ಆಮೇಲೆ ಮದುವೆ ಆಗದಿದ್ದರೆ, ಮದುವೆ ಲೇಟ್ ಆಗ್ತಾಯಿದ್ರೆ ಬಂದು ಹೋಗಿ ಒಂದು ಮೂರು ತಿಂಗಳಲ್ಲೇ ಅದಕ್ಕೆ ಪರಿಹಾರ ಸಿಗತ್ತೆ ಅಂತ ಹೇಳಿಬಿಟ್ಟು ಎಲ್ಲ ಭಕ್ತರು ಹೇಳುವಂಥ ಒಂದು ಮಾತು. ಸೊ ಇಲ್ಲಿ ಹದಿನೆಂಟು ಅಡಿ ಎತ್ತರದಲ್ಲಿ ಬೃಹತ್ ಗಾತ್ರದಲ್ಲಿ ಸರ್ಪದ ರೂಪದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಅವ್ರನ್ನಲ್ಲಿ ಸ್ವ ಸರ್ಪನೇ ಮುಕ್ತಿನಾಗ ಕ್ಷೇತ್ರ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ಅಂದ್ರೂ ಹಾಗೇನೆ ಎರಡೂ ಇದೆ ಅಂತಲೇ ಸೊ ಜನರು ನಂಬೋದನ್ನು. ಜನರ ಎಲ್ಲ ಸಮಸ್ಯೆಗಳು ಸಹ ಇಲ್ಲಿ ಪರಿಹಾರ ಆಗತ್ತೆ. ಇಲ್ಲಿ ಒಂದು ಕೊಡೋ ನಾಗನ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ನಮ್ಮ ಮನಸ್ಸಲ್ಲಿರೋದನ್ನು ಹೇಳ್ಕೊಂಡು ಒಂಬತ್ತು ಪ್ರದಕ್ಷಿಣೆ ಮಾಡಿ ಅಲ್ಲಿ ಹುಂಡಿಗೆ ಅದನ್ನು ಹಾಕಿ ಬಂದರೂ ಸಾಕು. ಅಷ್ಟು ಮಾಡಿದ್ರೂ ನಮ್ಮ ಎಲ್ಲ ಪ ಪರಿಹಾರ ಆಗತ್ತೆ ಕಷ್ಟಗಳು ಅಂತ ನಂಬಿಕೆ ಇದೆ. ಸೊ ಇಲ್ಲಿ ಸುಬ್ ಮುಕ್ತಿನಾಗ ಅಲ್ಲದೆ ತ್ರಯಂಬಕೇಶ್ವರ, ಪಟಾಲಮ್ಮ, ಗ್ರಾಮ ದೇವತೆ ಪಟಾಲಮ್ಮ, ಕಾರ್ಯಸಿದ್ಧಿ ಗಣೇಶ, ನೀಲಾಂಬಿಕೆ, ಹಾಗೆ ಲಕ್ಷ್ಮೀ ನರಸಿಂಹಸ್ವಾಮಿ, ಎಲ್ಲ ದೇವರ ಸನ್ನಿಧಿ ಸಹ ಇರುವಂಥ ಒಂದು ಒಳ್ಳೆ ಸುಂದರವಾದ ಪವಿತ್ರವಾದ ಕ್ಷೇತ್ರ ಅಂತಲೇ ನಾವು ಈ ಮುಕ್ತಿನಾಗ ಕ್ಷೇತ್ರಕ್ಕೆ ನೋಡಿ. ಇದೆಲ್ಲ ಭಕ್ತಾದಿಗಳು ಪ್ರತಿಷ್ಠಾಪನೆ ಮಾಡಿರುವಂಥ ಎಷ್ಟೋ ಕಲ್ಲುಗಳು ಇಲ್ಲಿ ಇದೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಬೆಂಗಳೂರು ಹತ್ರನೇ ಇದೆ, ಆರಾಮಾಗಿ ಹೋಗಿ ಬರ್ಬೋದು. ತುಂಬ ನಂಬಬಹುದಾದಂಥ ಒಂದು ಒಳ್ಳೆ ಕ್ಷೇತ್ರ ಅಂತಲೇ ನಾವು ಹೇಳ್ಬೋದು. ಸೊ ನೀವು ಸಹ ಖಂಡಿತ ಹೋಗಿ ನಿಮ್ಮ ಸಮಸ್ಯೆಗಳೇನಾದರೂ ಇದ್ದರೆ ಹೇಳ್ಕೊಂಡ್ಬಿಟ್ಟು ದೇವ್ರ ಹತ್ರ ಹೇಳ್ಕೊಂಡು ಪರಿಹಾರ ಕೊಡಪ್ಪ ಅಂತ ಕೇಳ್ಕೊಂಡು ಬಂದರೆ ಖಂಡಿತ ಒಳ್ಳೆಯದಾಗತ್ತೆ. ಸೊ ನೀವು ಸಹ ಹೋಗಿ ಬನ್ನಿ. ಹಾಗೆ ಮರೀದೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.